ರಾಜ್ಯದ ಜನತೆಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಮತ್ತು ಶಾಂತಿ, ನೆಮ್ಮದಿ ನೀಡಿ ದೇವರು ಕಾಪಾಡಲಿ, ಉತ್ತಮ ಮಳೆ ಬೆಳೆಯಾಗಿ ರೈತರಲ್ಲಿ ಸಂತೋಷ ಉಂಟು ಮಾಡಲಿ ಎಂದು ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ಹೇಳಿದರು. ಹಾಸನ ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆವರಣದಲ್ಲಿ ಪ್ರತಿಷ್ಠಾಪಿಸಲಾದ ಪಾಂಚಜನ್ಯ ಹಿಂದೂ ಗಣಪತಿಗೆ ಶಾಸ್ತ್ರೋಕ್ತವಾಗಿ ಪೂಜೆ ಸಲ್ಲಿಸಿದ ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿ, ರಾಜ್ಯದ ಜನತೆಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಮತ್ತು ಶಾಂತಿ, ನೆಮ್ಮದಿ ನೀಡಿ ದೇವರು ಕಾಪಾಡಲಿ, ಉತ್ತಮ ಮಳೆ ಬೆಳೆಯಾಗಿ ರೈತರಲ್ಲಿ ಸಂತೋಷ ಉಂಟು ಮಾಡಲಿ. ಪ್ರತಿ ವರ್ಷವೂ ಕೂಡ ಪಾಂಚಜನ್ಯ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬರಲಾಗುತ್ತಿದೆ ಎಂದರು.
ಪಾಂಚಜನ್ಯದ ವತಿಯಿಂದ ಈ ದಿನ ಹಾಸನದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ
ಫಲಪಂಚಾಮೃತ ಸ್ನಾನಂ ಸಮರ್ಪಯಾಮಿ.
ಶ್ರೀ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಹೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ
ಓಂ ಫಲಪಂಚಾಮೃತ ಸ್ನಾನಾನಂತರ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಜಿಲ್ಲೆಯ ಎಲ್ಲ ಜನತೆಯೂ ಕೂಡ ಸುಖ, ಶಾಂತಿ, ನೆಮ್ಮದಿಯಿಂದ ಕೊಟ್ಟು ಆ ಭಗವಂತ ಕಾಪಾಡಲಿ, ಎಲ್ಲರ ಮುಖದಲ್ಲಿ ಹರ್ಷ ತರಲಿ.
ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಾನಂತರ ಶುದ್ಧ ಆಚಮನೀಯಂ ಆಚಮನೀಯಂ ಸಮರ್ಪಯಾಮಿ.
ಉತ್ತಮ ಮಳೆಯಾಗಿದೆ, ಉತ್ತಮ ಬೆಳೆನೂ ಆಗಿ ನಮ್ಮ ರೈತರಲ್ಲಿ ಒಂದು ರೀತಿಯಲ್ಲಿ ಹರ್ಷ ತರಲಿ ಅಂತ ಹೇಳಿ ಆ ಭಗವಂತನ ಪ್ರಾರ್ಥನೆಯನ್ನು ಮಾಡ್ತಾ ಸರ್ವ ಹಿಂದೂ ಸಮಾಜಕ್ಕೂ ಕೂಡ ಗೌರಿ ಗಣೇಶದ ಹಬ್ಬದ ಶುಭಾಶಯನ ಕೋರ್ತೇವೆ.
ಅಥ ವಸ್ತ್ರಾರ್ಥೆ ಇಮಂ ವಸ್ತ್ರಾನ್ ತಾವಸಾತೆ ಪುನಃ ಅನೇನ ವಸ್ತ್ರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಓಂ ಯಜ್ಞೋಪವೀತಂ ಯಜ್ಞೋಪವೀತಂ
ಎಲ್ಲರೂ ಕೂಡ ಒಳ್ಳೇದಾಗಲಿ.
ಬೇಲೂರು ಶಾಸಕ ಸುರೇಶ್ ಮಾತನಾಡಿ, ರಾಜ್ಯದಲ್ಲಿಯೇ ಹಾಸನ ಜಿಲ್ಲೆಯಲ್ಲಿ ಮೆಚ್ಚುವಂತಹ ಗಣೇಶ ಪ್ರತಿಷ್ಠಾಪನೆಯನ್ನು ಹಲವಾರು ವರ್ಷಗಳಿಂದ ನಡೆಸಿಕೊಂಡು ಬಂದಿದ್ದಾರೆ. ವಿಘ್ನೇಶ್ವರನ ಕೃಪೆಯಿಂದ ನಾಡಿನ ಜನರಿಗೆ ಉತ್ತಮ ಮಳೆಯಾಗುತ್ತಿದ್ದು, ಬಂಗಾರದಂತ ಬೆಳೆ ಸಿಗಲಿ, ಸಮಾಜದಲ್ಲಿ ಸೌಹಾರ್ದತೆ ಇನ್ನಷ್ಟು ಹೆಚ್ಚಿಸಲಿ, ಬಂಧು ಬಾಂಧವರಿಗೆ ಉತ್ತಮ ಆರೋಗ್ಯ ದೊರಕಲಿ ಎಂದರು.
ಗಂಧಾಢ್ಯಂ ಸುಮನೋಹರಂ ವಿಲೇಪನಂ ಸುರಶ್ರೇಷ್ಠಂ ಚಂದನಂ ಪ್ರತಿರುಚ್ಯತ.
ಹಾಸನ ಜಿಲ್ಲೆಯ ಕರ್ನಾಟಕ ರಾಜ್ಯದ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ವಿಶೇಷವಾಗಿ ಹಾಸನ ಜಿಲ್ಲೆಯಲ್ಲಿ ಇಡೀ ರಾಜ್ಯಕ್ಕೆ ಮೆಚ್ಚುವಂತಹ ಒಂದು PANCHAJANYA GANAPATHI ಅಂತಕ್ಕಂಥದ್ದ ಮತ್ತು ಹಲವಾರು ವರ್ಷದಿಂದ ನಮ್ಮ ಸಂಘದ ಹಿರಿಯರು, ನಮ್ಮ ಕಾರ್ಯಕರ್ತರುಗಳು ಇದನ್ನು ನಡೆಸ್ಕೊಂಡ್ ಬಂದಿದ್ದಾರೆ.
ದಿವ್ಯ ಪರಿಮಳ ದಿವ್ಯ ಪರಿಮಳ ಗಂಧಾಂತರ ದಿವ್ಯ ಪರಿಮಳ ಗಂಧಾನ್ ಓಂ
ಈ ವರ್ಷನೂ ಸಹ ಈ ಒಂದು ಪ್ರತಿಷ್ಠಾಪನಾ ದಿವಸ ನಾವೆಲ್ಲರೂ ಸಹ ಪಾಲ್ಗೊಳ್ಳಿಕ್ಕೆ ಆ ವಿಘ್ನೇಶ್ವರನ ಆಶೀರ್ವಾದ. ಹಾಗಾಗಿ ಏನು ಸತತವಾಗಿ ನಡೆಸ್ಕೊಂಡ್ ಬಂದಿರತಕ್ಕಂತ ಈ ಒಂದು ವಿಘ್ನೇಶ್ವರನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಯಶಸ್ವಿ ಆಗ್ಲಿ.
ಸಮರ್ಪಯಾಮಿ. ಸಿಂಧೂರಚೂರ್ಣಾನಿ ಸಮರ್ಪಯಾಮಿ.
ಇದರಿಂದ ಈ ಜಿಲ್ಲೆಗೆ, ರಾಜ್ಯಕ್ಕೆ ಭಗವಂತನ ಆಶೀರ್ವಾದದಿಂದ ಎಲ್ಲ ವಿಘ್ನಗಳನ್ನ ಬಿಟ್ಟು ಮುಂದಿನ ದಿವಸಗಳಲ್ಲಿ ಸಕಾಲಕ್ಕೆ ಮಳೆ, ಬೆಳೆ ಮತ್ತೆ ಎಲ್ಲರಿಗೂ ಆರೋಗ್ಯ ಭಾಗ್ಯ ಯಶಸ್ಸನ್ನ ಕೊಡ್ಲಿ ಅಂತ ಆ ಪರಮಾತ್ಮ ವಿಘ್ನೇಶ್ವರನಲ್ಲಿ, ವಿಘ್ನ ವಿನಾಯಕನಲ್ಲಿ ಪ್ರಾರ್ಥನೆಯನ್ನ.
ಸಿಂಧೂರಚೂರ್ಣಾನಿ ಸಮರ್ಪಯಾಮಿ. ಓಂ
ಪಾಂಚಜನ್ಯ ಹಿಂದೂ ಗಣಪತಿ ಸಮಿತಿ ಗೌರವಾಧ್ಯಕ್ಷ ಹಾಗೂ 3ನೇ ವಾರ್ಡ್ ಪಾಲಿಕೆ ಸದಸ್ಯ ದಯಾನಂದ್ ಮಾತನಾಡಿ, ಪಾಂಚಜನ್ಯ ಗಣೇಶ ಪ್ರತಿಷ್ಠಾಪನೆಗೆ ಹಾಸನದಲ್ಲಿ ಚಾಲನೆ ದೊರಕಿದೆ. ಸೆಪ್ಟೆಂಬರ್ 3ರವರೆಗೂ ಗಣಪತಿ ಇಡಲಾಗುವುದು. ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿದೆ. ನಮ್ಮ ಗಣಪತಿ ಪರಿಸರ ಸ್ನೇಹಿಯಾಗಿದ್ದು, ಇಡೀ ವಿಶ್ವದಲ್ಲಿ ಶಾಂತಿ, ನೆಮ್ಮದಿ, ಸಕಲ ಸಂಪನ್ನಗಳೊಂದಿಗೆ ಉತ್ತಮವಾಗಿರಲೆಂದು ಗಣಪತಿ ಬಳಿ ಪ್ರಾರ್ಥಿಸಿರುವುದಾಗಿ ಹೇಳಿದರು.
ಹಾಸನದ ಮಹಾಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು.
ಪ್ರಾಣ ಪ್ರತಿಷ್ಠಾಪನ ಮಹಾಮಂತ್ರಸ್ಯ ಸ್ವರ್ಣಗೌರಿ ದೇವತಾ ಪ್ರಾಣ ಪ್ರತಿಷ್ಠಾಪನ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ವಿಷಯ ಋಗ್ಯಜುಸ್ಸಾಮಥರ್ವಣಛಂದಾಗಂಸೆ ಶಕ್ತಿ ಪರಾದೇವತಾ ಪ್ರಾಂ ಬೀಜಂ ಓಂ ಶಕ್ತಿಃ ಹ್ರೀಂ ಕೀಲಕಂ ಅಸ್ಯ ಶ್ರೀ ವರಸಿದ್ಧಿ ವಿನಾಯಕ ದೇವತಾ ಪ್ರಾಣ ಪ್ರತಿಷ್ಠಾಪನಾ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ವಿಷಯ ಋಗ್ಯಜುಸ್ಸಾಮಾಥರ್ವಣಛಂದಾಗಂಸೆ ಪ್ರಾಣಶಕ್ತಿ ಪರಾದೇವತಾ ರಾಮ್ ಹ್ರೀಂ ಹ್ರೀಂ ಬುದ್ಧಿ ಕೀಲಕಂ ಅಸ್ಯ ಪ್ರಸಿದ್ಧಿ ವಿನಾಯಕ ಗೌರಿ ದೇವತಾ ಪ್ರಾಣ ಪ್ರತಿಷ್ಠಾಪನಾ ಸಿದ್ಧ್ಯರ್ಥ ಜಪೇ ವಿನಿಯೋಗಃ.
ಈ ದಿನ PANCHAJANYA ಗಣಪತಿಯ ಅದ್ದೂರಿ ಮಹೋತ್ಸವಕ್ಕೆ ಕಾರ್ಯಾರಂಭ ಉತ್ತಮ ವ್ಯವಸ್ಥೆಯೊಂದಿಗೆ ದೇಶದ ಎಲ್ಲ ಕಡೆ ನಮ್ಮ PANCHAJANYA ಗಣಪತಿಯ ಒಂದು ಪ್ರತಿಷ್ಠಾಪನೆಯನ್ನ ಮಾಡಿರುತ್ತೆ. ಅದೇ ರೀತಿ ಹಾಸನದಲ್ಲೂ ಸಹ ನಮ್ಮ PANCHAJANYA ಗಣಪತಿಯ ಮಹೋತ್ಸವ ಆರಂಭವಾಗಿರುತ್ತೆ. ಈ ದಿನ ಆರಂಭವಾಗಿರುವಂತ ಈ ಒಂದು PANCHAJANYA ಗಣಪತಿಯ ಮಹೋತ್ಸವ 3ನೇ ತಾರೀಕಿನಂದು ವಿಸರ್ಜನಾ ಮಹೋತ್ಸವದೊಂದಿಗೆ ಕೊನೆಗೊಳ್ಳುತ್ತದೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ವಿಶೇಷವಾಗಿ PANCHAJANYA ಗಣಪತಿಯು ಪರಿಸರ ಸ್ನೇಹಿ ಗಣಪತಿಯಾಗಿರುತ್ತದೆ, ಭಾಗವಹಿಸಬೇಕು.
ಸಂಗೀತೋ ಭವ ಸಮೃದ್ಧೋ ಭವ ಅವಕುಂಠಿತೋ ಭವ ಸುಪ್ರಸನ್ನೋ ಭವ ಸರ್ವ ಅಭಿಷ್ಟ ಫಲ ಪ್ರದೋ ಭವ.
ಮತ್ತು ಹಾಗೆ ವಿಶೇಷವಾಗಿ ಕಣ್ಣನ್ರವರ ಕಾರ್ಯಕ್ರಮವೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಅವರನ್ನು ಸಹ ಒಂದು ಒಳಗೊಂಡಂತ ಒಂದು ತಂಡವೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಾಗಿರುತ್ತೆ. ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ಮತ್ತು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಂತ, ಮತ್ತು ವಿಶೇಷವಾಗಿ 3ನೇ ತಾರೀಕು ನಮ್ಮ ಶೋಭಾಯಾತ್ರೆಯು ಸಹ ಆರಂಭವಾಗುತ್ತದೆ.
ಶ್ರೀ ವರಸಿದ್ಧಿ ವಿನಾಯಕ ಸ್ವರ್ಣಗೌರಿ ದೇವತಾ ಪ್ರಾಣ ಪ್ರತಿಷ್ಠಾಪನ ಕಾರ್ಯಕ್ರಮ ಶುಭ ಮುಹೂರ್ತೋ ಗೃಹಂತು ಶುಭ ಮುಹೂರ್ತೋ ಅಸ್ತು.
ಅದು ಮಧ್ಯಾಹ್ನ 2 ಗಂಟೆಗೆ ಶೋಭಾಯಾತ್ರೆ ಆರಂಭಗೊಂಡು ಇಡೀ ನಗರಾದ್ಯಂತ ಎಲ್ಲ ಒಂದು ಸಹಕಾರ, ಎಲ್ಲ ಜನರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡ್ಬೇಕು. ಎಲ್ಲರೂ ಸಹ ಬಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು ಅಂತ ಈ ಮೂಲಕ ಹಾಸನ ಜನಕ್ಕೆ ವಿನಂತಿಸ್ತಾ ಮತ್ತೊಮ್ಮೆ.
ಆವಾಹನಾನ್ನ ರತ್ನಗಿರಿಯ ಸಿಂಹಾಸನಾನಿ ಸಮರ್ಪಯಾಮಿ.
ಇದೇ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಹುಡಾ ಮಾಜಿ ಅಧ್ಯಕ್ಷ ನವಿಲೆ ಅಣ್ಣಪ್ಪ, ಪಾಂಚಜನ್ಯ ಹಿಂದೂ ಗಣಪತಿ ಸಮಿತಿ ಅಧ್ಯಕ್ಷ ವಾಸು, ಕಾರ್ಯದರ್ಶಿ ವೇಣುಗೋಪಾಲ್, ನಾರ್ವೆ ವಿಜಯ್ ಕುಮಾರ್, ಹಿಂದೂ ಜಾಗರಣ ವೇದಿಕೆಯ ಲೋಕೇಶ್, ವಿಶ್ವ ಹಿಂದೂ ಪರಿಷತ್ತು ವಿಭಾಗೀಯ ಕಾರ್ಯದರ್ಶಿ ಮಹಿಪಾಲ್, ಕಂಚಮಾರನಹಳ್ಳಿ ಕಾಂತಣ್ಣ, ಸಮಿತಿಯ ಮೋಹನ್ ತಣ್ಣೀರುಹಳ್ಳ, ಮಹೇಶ್, ಲಾವಣ್ಯ, ಶ್ವೇತಾ, ಅನಿತಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಪೂಜಯಾಮಿ. ಗೌರಿಯ ಸ್ತೋತ್ರವಾಗುತ್ತೆ. ಕರ್ತುಂ ಮನ ಸಿದ್ಧ್ಯರ್ಥಂ ತಥಾ ಅಸ್ಮಾಕಂ ಸರ್ವೇ ಜನಾನಾಂ.